Tripod ಇಟ್ಟು ಹೋಗಿದ್ದೆ, ಬಿದ್ದೆಲ್ಲ ಪೀಸ್ ಪೀಸ್ ಆಗಿಬಿಟ್ಟೈತಿ. ಬಂದು ನೋಡ್ತೀನಿ, ಎಲ್ಲ ಒಂದೊಂದು ಕಡೆ ಆಗ್ಯಾವ. ಅದೇನೋ ಹೇಳ್ತಾರಲ್ಲ, ಬರಗಾಲದಾಗ ಅಧಿಕ ಮಾಸ ಅಂತ ಹೇಳಿ, ಇವತ್ತಿದು ಕಾಡ್ಸಾಕತ್ತೈತಿ ಕರ್ಮ. ಇದು ಆ್ಯಕ್ಚುಲಿ ರೇಟೇನ ಜಾಸ್ತಿ ಕೊಟ್ಟು ತೊಗೊಂಡಿರ್ಲಿಲ್ಲ, ಆದ್ರೂ ಭಾಳ ಬೇಜಾರಾಗ್ತದೆ ನೋಡಿದ ಕೂಡಲೇನ. ಫುಲ್ ಎಲ್ಲ ಒಂದೊಂದು ಪಾರ್ಟ್ <laughs> ಒಂದೊಂದು ಪೀಸಾಗಿ ಬಿದ್ದುಬಿಟ್ಟಾವ. ಖರೆ ತಲೆನೋವು ಬಂದ್ಬಿಡ್ತು ನನಗೆ ಇದನ್ನು ನೋಡಿ. ಒಂದು ವಿಡಿಯೋ ಮಾಡಿದೆ, ವಿಡಿಯೋ ನಂತರ ಸುಮ್ಮನೆ ಅದು ಹಂಗೆ ಜಸ್ಟ್ ಸ್ಟ್ಯಾಂಡ್ ಒಳಗೆ ಇಟ್ಟಿದ್ದೆ, ಹಂಗೆ ಮಲಗಿಸಿ ಇಟ್ಟು ಹೋಗಿದ್ರೆ ಆಕಿತ್ತು. ನಿಂದ್ರಿಸಿ ಹೋಗೇನಿ, ಅದು ಏನೋ ಕೈ ತಾಗಿ ಏನೋ ಬಿದ್ದದ್ದು ಕಾಣಿಸ್ತದೆ, ನಾನು ನೋಡೇ ಇಲ್ಲ. ಆಮೇಲೆ ಬಂದು ನೋಡ್ತೀನಿ, ಎಲ್ಲ ಬಿದ್ದು ಒಂದೊಂದು ಪೀಸ್ಗಳು ಒಂದೊಂದು <laughs> ಇದಕ್ಕೆ ಹೋಗ್ಯಾವ ಡೈರೆಕ್ಷನ್ನಾಗ. ನೋಡ್ತೀನಿ, ಟ್ರೈ ಅಂತೂ ಮಾಡ್ತೀನಿ. ಇದನ್ನು ನಾನು ಆ್ಯಕ್ಚುಲಿ ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ದೆ. ಭಾಳ ಏನು ದುಡ್ಡು ಕೊಟ್ಟಿರಲಿಲ್ಲ ಬಿಡು, ಆದ್ರೂ ಅಂದ್ರೆ ಫುಲ್ ಲೋ ಬಜೆಟಿಂದ ಇದು. ಇನ್ನು ಒಂದೇ ಕೈ ಒಳಗೆ ವಿಡಿಯೋ ಮಾಡ್ಕೋತ ಒಂದೇ ಕೈ ಒಳಗೆ ನಾನು ಇದನ್ನು ಕುಂದ್ರಸ್ಲಿಕ್ಕಂತೂ ಆಗಂಗಿಲ್ಲ. ಮಕ್ಕಳು ಬರೋವರೆಗೂ ಅಂತೂ ತಡೆಯಬೇಕು. ಮಕ್ಕಳು ಬಂದಮೇಲೆ ಮತ್ತೆ ವಿಡಿಯೋ ಮಾಡಿದ್ರಾತು ಅಂತ ಹೇಳಿ ಹಂಗೆ ವೇಟ್ ಮಾಡಿದೆ. ಒಂದು ಮೇಲಿದಂತೂ ಜಸ್ಟ್ ಇದು ಮೊಬೈಲ್ ಹೋಲ್ಡ್ರ್ ಅದಂತೂ ಸ್ಟ್ಯಾಂಡ್ ಆತ, ಕರೆಕ್ಟಾಗಿ ನಿಂತ್ಕೋತದ. ಸ್ವಲ್ಪ ಆ ಕಡೆ ಈ ಕಡೆ ಹೊಳ್ಳಾಡಕತ್ತದ. ಖರೆ ಹೇಳಬೇಕು ಅಂತಂದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ತೊಗೊಂಡ್ರಿ ಅಂದ್ರೆ ಭಾಳ ದಿವ್ಸ ಬಾಳ್ಕೆ ಬರ್ತದೆ. ಇದು ನಾನು ಜಸ್ಟ್ ಏನಂದ್ರೆ ಫುಲ್ ಲೋ ಬಜೆಟಿಂದ ಅಂದ್ರೆ 600 ರೂಪಾಯಿನೇ ಲಾಸ್ಟ್ ರೇಟ್ ಇದ್ರೊಳಗಿರೋದು. 600 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಅದಕ್ಕೆ ಹೇಳ್ತಾರೆ ನೋಡಿರಿ, ಕ್ವಾಲಿಟಿ ನೋಡಿ ತೊಗೋಬೇಕಂತ ಹೇಳಿ. ಏನು ಮಾಡಿದರೂ ಅದು ಕರೆಕ್ಟಾಗಿ ಕುಂದ್ರಾಕತ್ತೇ ಇಲ್ಲ. ಸ್ವಲ್ಪ ಬೆಂಡ್ ಆಗ್ತದೆ, ಇಲ್ಲ ಅಂತಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ. ಅದು ಬಿಟ್ಟರೆ ಇದು ಮೇಲಿದಂತೂ ವೈಟ್ ಕಲರ್ದು ಏನು ಲೈಟ್ ಅದ ಅಲ್ಲ, ಅದಂತೂ ಅದಕ್ಕೆ ಕುಂದ್ರಲಿಕ್ಕತ್ತಿದ್ದೇ ಇಲ್ಲ. ಎಷ್ಟು ಟ್ರೈ ಮಾಡಿದೆ ನಾನು, ಯಾಕಂದ್ರೆ ಭಾಳ ಫೋರ್ಸಿಂದ ಬಿದ್ದದ್ದು ಕಾಣಿಸ್ತದೆ ಗಾಳಿಗೆ. ಅದು ಗಾಳಿಗೆ ಆ್ಯಕ್ಚುಲಿ ಬೀಳೋಂಗೈತೆ, ಎಷ್ಟು ತೆಳ್ಳಗದ ಇದು tripod. ದುಡ್ಡು ವೇಸ್ಟ್ ಅನ್ಸಾಕತ್ತೈತಿ ಕೊಟ್ಟು. ಇನ್ಮ್ಯಾಲೆ ಹೆಂಗೆ ವಿಡಿಯೋದು ಹೆಂಗೆ ಮಾಡೋದು, ಏನು ಕತಿ. ಇದು ಒಂದು ನನಗೆ <laughs> ಆ್ಯಕ್ಚುಲಿ ಹೆಲ್ಪ್ ಆಗಿತ್ತು ಭಾಳ. ಪ್ರತಿ ವಿಡಿಯೋ ಮಾಡ್ಲಿಕ್ಕೂ ಹೆಲ್ಪ್ ಆಗ್ತಿತ್ತು. ಮಕ್ಕಳಿಗೆ ಏನಾದರೂ ಹೇಳಿದ್ವಿ ಅಂದ್ರೆ ಅವ್ರು ಬೇಜಾರು ಮಾಡ್ಕೊಂಡು ವಿಡಿಯೋ ಮಾಡ್ಲಿಕ್ಕಂತೂ ಹೆಲ್ಪ್ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಪಾಪ ಅವ್ರದ್ದು ಓದೋದು ಅದು ಇದು ಇರ್ತಿತ್ತು. ಟ್ರೈ ಅಂತೂ ಮಾಡಿದೆ, ಬಟ್ ಹಿಂಗೆ ಟ್ರೈ ಮಾಡಿ ಒತ್ತಿದ್ರೆ ಒಂದು ಕಡೆ ಒತ್ತಿದ ಕೂಡಲೇ ಇನ್ನೊಂದು ಕಡೆ ಓಪನ್ ಆಗ್ತಿತ್ತು. ಅದು ಫೋರ್ಸಿಂದ ಬಿದ್ದರೆ ಇದು ಹಣೆ ಬರ, ಲೋ ಬಜೆಟ್ ಒಳಗಿನ ತೊಗೊಂಡ್ರೂ ಇದು ಹಣೆ ಬರ. ಹಂಗಂತೇಳಿ ಇಷ್ಟು ದಿನ ನಾನು ಖರೆ ಹೇಳ್ಬೇಕಂದ್ರೆ ಏನೂ ಪ್ರಾಬ್ಲಮ್ ಕೊಟ್ಟಿಲ್ಲ ಇದು. ಅಷ್ಟು ಚಲೋ ಕೆಲಸ ಮಾಡೈತಿ. ಲೈಟ್ ಹತ್ತಿತ್ತು, ಅದ್ರೊಳಗೆ ಮತ್ತು ಕಲರ್ ಕಲರ್ ಲೈಟು ಎಲ್ಲ ಬರ್ತಿದ್ವು. ಬೇಕಂದ್ರೆ ಹೇಳ್ರಿ, ನಾನು ಅದ್ರೊಳಗೆ ಫ್ಲಿಪ್ಕಾರ್ಟ್ ಒಳಗೆ ಒಂದು ಲಿಂಕನ್ನು ಹಾಕ್ತೀನಿ. ಚಲೋನ ಅದ, ಅದ್ರ ಇಟ್ಕೊಳ್ಳೋದು ಮೇಲೆ ಡಿಪೆಂಡ್. ತೊಗೊಂಡ್ಮೇಲೆ ಯಾವುದೋ ಒಂದು ವಸ್ತು ಆತು ಸರಿಯಾಗಿ ಇಟ್ಕೋಬೇಕು. ನನಗೆ ಒಂದು ಆಧಾರ ಆಗಿದ್ದ tripod ಒಂಥರ ಕೈ ಮುರ್ದಂಗೆ ಆಗ್ಬಿಟ್ಟದ. ಭಾಳ ಬೇಜಾರಾತು ಇವತ್ತು. ಫುಲ್ ಎಲ್ಲ ನೋಡ್ತೀನಿ ಮ್ಯಾಲೆ ಬಂದು ಫುಲ್ ಪೀಸ್ ಪೀಸ್ ಆಗಿಬಿಟ್ಟಾವ. ಎಷ್ಟೋ ಟ್ರೈ ಮಾಡಿದೆ ಒಂದೊಂದು ಕುಂದ್ರಸೂನು. ಮೇಲಿದಷ್ಟೇ ಜಸ್ಟ್ ಇದು ಮೊಬೈಲ್ ಹೋಲ್ಡ್ರ್ ಒಂದು ಕರೆಕ್ಟ್ ಕುತ್ಕೋತು. ಆ ಒಂದು ಈ ಲೈಟಿಂದ ಏನು ಮೇಲೆ ವೈಟ್ ಕಲರ್ ಅದ ಅಲ್ಲ, ಅದು ಕರೆಕ್ಟಾಗಿ ಒಟ್ಟು ಕೂಡುವಲ್ತಾಗಿತ್ತು. ಒಂದು ಕಡೆ ಹಾಕಕ್ಕೆ ಹೋಗ್ತೀನಿ, ಒಂದು ಕಡೆ ಓಪನ್ ಆಗ್ತದೆ. ಇನ್ನೊಂದು ಕಡೆ ಹಾಕ್ಲಿಕ್ಕೆ ಹೋಗ್ತೀನಿ, ಇನ್ನೊಂದು ಕಡೆ ಓಪನ್ ಆಗ್ತದೆ.
ಅದು ಬಿಟ್ಟು ಮತ್ತು ಅದು ಒಂದಿಷ್ಟು ಕುಂದ್ರಿಸಿ ಏನೋ ಕರೆಕ್ಟಾಗಿ ಕುಂದ್ರಿಸೋಣ ಅಂತಂದು ಕೆಳಗಡೆ ಆ ಪಿನ್ನಿಗೆ ಸರಿಯಾಗಿ ಕುಂದ್ರವಲ್ತದು. ಎಲ್ಲರೂ ಕೇಳಿದರು ಪಾಪ, ನಿಮ್ಮ tripod ದು ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂಥೇಳಿ. ನಾನು ಹಾಕೋಣ ಹಾಕೋಣ ಅಂತಲೇ ಅಂತಿದ್ದೆ. ಅದಕ್ಕೆ ಪಾಪ ಇನ್ನು ನಾನು ಈ ಒಂದು tripod ನ ಯಾರಿಗೂ ತೋರಿಸೇ ಇಲ್ಲ, ಯಾವಾಗಲೂ ದೃಷ್ಟಿ ಆಗಿಬಿಟ್ಟೈತೆ ಅದಕ್ಕೆ. <laughs> ಕಾಮಿಡಿ, ನಿಜವಾಗ್ಲೂ ಭಾಳ ಕಾಮಿಡಿ ಅದ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಇನ್ನು ಹೊರಗಡೆ ಇಲ್ಲಿ ಯಾರಿಗೆ ಹೋಗಿ ಇದನ್ನು ಕೊಟ್ಟು ಮಾಡಿಸ್ಕೊಂಬರೋದಪ್ಪ. ಎಲ್ಲ ಒಂದೊಂದು ನಟ್ಟುಗಳು ಒಂದೊಂದು ದಿಕ್ಕೊಳಗೆ ಹೋಗಿ ಜಿಗಿದು ಹೋಗ್ಯಾವ. ಟ್ರೈ ಮಾಡ್ತೀನಿ ಆದಷ್ಟು, ಬಂತು ಅಂದ್ರೆ ನಂದು ಪುಣ್ಯ, ಬರಲಿಲ್ಲ ಅಂತಂದ್ರೆ ಮೂಲಿ ಗುಂಪು ಅಷ್ಟೇ ಇದು. ನೋಡೋಣಂತ, ನನ್ನ ಹಣೆ ಬರ ಸರಿ ಇದ್ರೆ ಸರಿ ಹೋಗ್ತದ ಈ tripod. ನೋಡ್ರಿ, tripod ಪ್ರಿಯರಿಗೆ ಹೇಳ್ತೀನಿ ಏನಂದ್ರೆ, ಲೋ ಬಜೆಟ್ ಇನ್ನೂ ಸ್ವಲ್ಪ ತೊಗೋಬೇಕಾದ್ರೆ ವಿಚಾರ ಮಾಡಿರಿ. ಆದ್ರೇನು ಇನ್ನೂ ಒಂದೇನಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಖರೆ ಹೇಳ್ಬೇಕಂದ್ರೆ. ಇದನ್ನು ತೊಗೋಬೇಕು ಅನ್ನೋರು ತೊಗೋಬೋದು, ಲೋ ಬಜೆಟಿಂದದ. ಬಟ್ ನೀವು ಹ್ಯಾಂಡಲ್ ಹೆಂಗೆ ಮಾಡ್ತೀರಿ ತೊಗೊಂಡು ಆದಮೇಲೆ ಸರಿಯಾಗಿ ನೋಡ್ಕೋರಷ್ಟ. ಯಾವುದಾದ್ರೂ ಒಂದು ಪ್ಲೇಸ್ ಒಳಗೆ ಒಂದು ಕಾರ್ನರ್ಗೆ ಅಥವಾ ಮೂಲಿಗೆ ಕರೆಕ್ಟಾಗಿ ನಿಂದ್ರಿಸಿ, ಅಥವಾ ಇಲ್ಲಾಂದ್ರೆ ಸರಿಯಾಗಿ ಇಟ್ಕೋಬೇಕು ಅದನ್ನು. ಗಾಳಿಗೆನ ಬಿದ್ದು ಹಿಂಗೆ ಪೀಸ್ ಪೀಸ್ ಆಗಿಬಿಟ್ಟಾವ. ನಂದು ಟೈಮ್ ಸರಿ ಇತ್ತಪ್ಪ ಅಂತಂದ್ರೆ ಸರಿ ಹೋಗ್ತದ, ಟ್ರೈ ಅಂತೂ ಮಾಡ್ತೀನಿ. ಎಲ್ಲ ನಟ್ಟುಗಳೆಲ್ಲ ಬಿಚ್ಚಾವು ಕಾಣಿಸ್ತದ. ಒಂದು ನಟ್ಟು ಸಿಕ್ಕರೆ ಒಂದು ನಟ್ಟು ಸಿಗಾಕತ್ತಿಲ್ಲ. ಇನ್ನು ಇದು ಮೇಲಿದಂತೂ ಫುಲ್ ಒಂದು ಕಡೆ ಹಿಂಗೆ ಒತ್ತಿದ್ರೆ ಇನ್ನೊಂದು ಕಡೆ ಓಪನ್ ಆಗತೈತಿ. ಇನ್ನೂ ಒಂದೇನಾದ್ರು ತರ್ಸಕ್ಕೆ ಹೋದ್ವಿ ಅಂದ್ರೆ ಮನ್ಯಾಗ ತೊಗೊಂಡು ಬಾರಸ್ ತರ್ಸಾಕ ಒಂದು ಏನು ತೊಗೊಂಡು ಮಾಡಾಕತ್ತಿ ವಿಡಿಯೋ ಸುಮ್ಮನೆ ತಣ್ಣಗೆ ಮಾಡ್ಕೋ, ಅದು ಬಿಟ್ರೆ ಏನು ಬರೀ ಇದಕ್ಕೆ ಹಾಕೋದು ಕುಂದ್ರುದನ್ನ ಅಂಥೇಳಿ ಹೊಡೆಸ್ಕೊತೇನೆ ನಾನು. tripod ಏನಂದ್ರೆ ಇಷ್ಟು ದಿನ ಇದ್ರಾಗ ಎಲ್ಲ ವೀಡಿಯೋಸ್ನು ನಾನು ಮಾಡ್ತಿದ್ದಿದ್ದು, ಇದು ಭಾಳ ಆಧಾರ ಆಗಿತ್ತು ನನಗೆ. ಫಸ್ಟಿಂದ ನಾನೇನು ಈ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ತೊಗೊಂಡಿದ್ದದ್ದು tripod ಇದು ಒಂದೇ ನನ್ನ ಹತ್ರ ಇರೋದು. ಅಷ್ಟು ಚಲೋನೂ ಬಂದಿತ್ತು, ಆದರೆ ಏನು ಮಾಡೋದು, ಇವತ್ತು ಮೇ ಬಿ ಇದ್ರ ಹಣೆ ಬರ ಸರಿ ಇರಲಿಲ್ಲ ಕಾಣಿಸ್ತೈತಿ. ಒಂದು ಕುಂದ್ರಸಾಕಂತ ಹೋಗ್ತೀನಿ, ಒಂದು ಓಪನ್ ಆಗತೈತಿ, ಒಂದು ಕುಂದ್ರಸಾಕಂತ ಹೋಗ್ತೀನಿ, ಇನ್ನೊಂದು ಓಪನ್ ಆಗ್ತದೆ. ಅಯ್ಯೋ ದೇವ್ರೇ, ಏನು ಮಾಡೋದು ಗೊತ್ತಾಗತ್ತಿಲ್ಲ. ಇನ್ನು ಈ ರಿಂಗ್ ಲೈಟನ್ನು ಇದಕ್ಕೆ ಸುತ್ತಿ ನೋಡೋದು ಸರಿ ಹೋತು, ಚಲೋ ಆತು. ನಟ್ ಕುಂದ್ರಸ್ತೇನಂತ ಇದಕ್ಕೆ ಫಸ್ಟ್ ನಟ್ ಕುಂದ್ರಿಸಿ, ಫಸ್ಟಿಗೆ ಹಂಗೆ ಹಾಕಿದ್ದೆ, ನನಗೂ ನೆನಪೇ ಇಲ್ಲ ಇದಕ್ಕೆ ನಟ್ ಅದ ಅಂತ ಹೇಳಿ. ಅದು ಆ್ಯಕ್ಚುಲಿ ಬಿದ್ದಾಗನ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಯಾವ್ದ್ರ ನಟ್ಟು ಯಾವುದಿದು ಗೊತ್ತಾಗವಲ್ತು, ಎಲ್ಲೆಲ್ಲೋ ಜಿಕ್ಕೊಂಡು ಹೋಗ್ಬಿಟ್ಟಾವ. ಸರಿಯಾಗಿ ಕುಂದ್ರಿಸಿ ಟ್ರೈ ಮಾಡ್ತೀನಿ ನೋಡಿರಿ. ಈ ರೀತಿ ನಾನು ಕುಂದ್ರಿಸ್ಲಿಕ್ಕೆ ಟ್ರೈ ಮಾಡಿದ್ರೂ ಅದು ಭಾಳ ಹುಷಾರಾಗಿ ನೋಡ್ಕೋಬೇಕಷ್ಟೆ ತೊಗೊಂಡ್ಮೇಲೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಅಮೌಂಟೆಲ್ಲ ಕೊಟ್ಟು ತೊಗೊಂಡಿರ್ತೀವಿ. ಅಷ್ಟು ಚಲೋನೂ ಬಂದಿತ್ತು. ಅದ್ರೊಳಗೆ ಕಲರ್ ಕಲರ್ ಲೈಟೆಲ್ಲ ಹತ್ತಿದ್ದು ನೋಡಿರಿ. ಎಷ್ಟು ನಾನು ಪ್ರೆಸ್ ಮಾಡಿದ್ರೂ ಒಂದು ಕಡೆ ಪ್ರೆಸ್ ಮಾಡಿದ್ರೆ ಇನ್ನೊಂದು ಕಡೆ ಓಪನ್ ಆಗ್ತದೆ. ಹೆಂಗೆ ಮಾಡೋದು ಗೊತ್ತಾಗತ್ತಿಲ್ಲ.
ಟ್ರೈ ಅಂತೂ ಮಾಡ್ತೇನೆ. ಕೆಳಗಿಂದೇನೋ ಸ್ಟ್ಯಾಂಡ್ ಸರಿ ಹೋತು, ಇನ್ನು ಇದೊಂದು ಕರೆಕ್ಟ್ ಆತಪ್ಪ ಅಂತಂದ್ರೆ ಸರಿ ಹೋಗ್ತದ. ಏನು ಮಾಡಿದರೂ ಕುಂದ್ರಲಿಕ್ಕೆ ತಯಾರಿಲ್ಲ ಅದು.
ಕರ್ಮ.
ನೋಡ್ರಿ ಎಷ್ಟು ಒತ್ತಾಕತ್ತೀನಿ, ಒಂದು ಕಡೆ ಒತ್ತಿದ ಕೂಡಲೇ ಇನ್ನೊಂದು ಕಡೆ ಫೋರ್ಸಿಂದ ಓಪನ್ ಆಗತೈತಿ. ಮೇಲಿಂದ ಬಿದ್ದದ, ಹಾಗಾಗಿ ಮೇಲಿಂದ ಬಿದ್ದದ ಅಂದ್ರೇನು ಸ್ಟ್ಯಾಂಡನ್ನು ನಿಂದ್ರಿಸಿ ಹೋಗಿದ್ದೆ, ಅಲ್ಲೇ ನಿಂತಲ್ಲೇನ ಗಾಳಿಗೆ ಬಿದ್ದದ, ಹಾಗಾಗಿ ಫುಲ್ ಫೋರ್ಸಿಂದ ಬಿದ್ದಿದ್ರಿಂದ ಓಪನ್ ಆಗ್ಯದಲ್ಲ, ಕರೆಕ್ಟಾಗಿ ಕುಂದ್ರಾಕ ತಯಾರಿಲ್ಲದು. ಇವತ್ತು ಏನು ಕತ್ತಿನೋ ಏನೋ ಗೊತ್ತಿಲ್ಲ, ಸರಿ ಹೋಯ್ತು, ನನ್ನ ಟೈಮ್ ಚಲೋ ಅದ ಅಂತ ಅರ್ಥ. ಸರಿ ಹೋಗಲಿಲ್ಲ ಅಂದ್ರೆ ಏನು ಮಾಡೋದು, ಹಣೆ ಬರ. ಇನ್ನೊಂದು ಏನರ ಕೇಳಿದೆ ಅಂದ್ರೆ ನನ್ನ ಗಂಡನ ಜೊತೆ ಕರೆನ ಹೊಡೆಸ್ಕೊತೇನೆ ನಾನು, ಅದನ್ನು ಸೇರಿಸಿ ನನ್ನ ಇಬ್ಬರು ಹೊರಗೆ ಹಾಕ್ಬಿಡ್ತಾರೆ. ಅದಕ್ಕಿಂತ ಸುಮ್ಮನೆ ಇರೋದು ಬೆಟ್ರ್. ಇದನ್ನು ಏನಂದ್ರೆ ಸರಿ ಮಾಡ್ಕೊಳ್ಳೋದು ಟ್ರೈ ಮಾಡ್ತೀನಿ.
ಇದ್ರದ್ದು ಏನಾರ ಕತಿ.
ಕೆಡ್ತು ಅಂದ್ರೆ ಮುಂದಿನ ಲಾಗ್ ಹೆಂಗೆ ಮಾಡೋದಪ್ಪ, ದೊಡ್ಡದು ಅದದು ಕತಿ. ಹೊರಗಡೆ ಎಲ್ಲಾದರೂ ಹೋದ್ವಿ ಮಾಡಿದ್ವಿ ಅಂತಂದ್ರೂ ನಾನು ನಮ್ಮ ಅಮ್ಮನ ಮನೆಗೆ ಹೋದರೂ ಅಲ್ಲಿ ಏನಾದರೂ ವೀಡಿಯೋ ಮಾಡ್ತೀನಿ ಅಂತ ಇದನ್ನ ತೊಗೊಂಡು ಹೋಗ್ತಿದ್ದೆ, ಕೈ ಒಳಗೆ ಹಿಡ್ಕೊಂಡು ಹೋಗ್ತಿದ್ದೆ <laughs> ಲಾಗ್ ಮಾಡೋದದ ಅಂತ ಹೇಳಿ. ಅಷ್ಟು ಒಂದು ಏನಂದ್ರೆ ನನ್ನ ಮಕ್ಳ ಗತೆ ನನ್ನ ಮಕ್ಳ ಥರನ ನಾನು ನೋಡ್ಕೊಂಡಿದ್ದೆ ಇದನ್ನು. ಇವತ್ತು ಏನು ಮಾಡೋದು ಗೊತ್ತಾಗತ್ತಿಲ್ಲ, ನನ್ನ ಟೈಮ್ ಸರಿ ಇಲ್ಲೋ ಏನೋ ಗೊತ್ತಿಲ್ಲ. ಅದ ಅವಾಗ ಹೇಳ್ದೆ ಅಲ್ಲ, ಬರಗಾಲದೊಳಗೆ ಅಧಿಕ ಮಾಸ ಅಂತೇಳಿ. ದೇವ್ರೇ ದೇವ್ರೇ. ಅಪ್ಪ ಕುಂತು ನನ್ನ ಪುಣ್ಯ ಎಲ್ಲ ಸರಿ ಅದ ಇವತ್ತು. ನನ್ನದು tripod ಸರಿ ಹೋಯ್ತಪ್ಪ, ಖುಷಿ ಆಯಿತು ಖರೇನ. ಓ ಮೈ ಗಾಡ್, ಫೈನಲಿ ಭಾಳ ಖುಷಿ ಆಯ್ತು. ಏನಂದ್ರೆ ಇದು ಹೋಯ್ತು ಬಿಡಪ್ಪ tripod. ಬಂದು ನೋಡಿದ ತಕ್ಷಣ ಪೀಸ್ ಪೀಸ್ ಆಗಿಬಿದ್ಬಿಟ್ಟಿದ್ದು, ಏನಾಯ್ತು ಇದಕ್ಕೂ ಅಂತ ನೋಡ್ಕೊಂಡು ಫುಲ್ ಶಾಕ್ ಆಗಿಬಿಟ್ಟೆ ನಾನು. ಈಗ ಏನಂದ್ರೆ ಏನೋ ಒಂದು ಟ್ರೈ ಮಾಡಿ ಒಟ್ಟಿನೊಳಗೆ tripod ರೆಡಿ ಮಾಡಿದೆ, ಖುಷಿ ಆಯ್ತು. ನೆಕ್ಸ್ಟ್ ಮತ್ತೊಂದು ಯಾವುದಾದ್ರೂ ಲಾಗ್ ಮಾಡಲಿಕ್ಕೆ ಹೆಲ್ಪ್ ಆಯ್ತು. ಇಲ್ಲಾಂದ್ರೆ ಮತ್ತೆ ದುಡ್ಡು ಕೊಟ್ಟು ಮತ್ತೊಂದು ಯಾವ್ದಾದ್ರು ಹೊಸ ತೊಗೋಬೇಕಾಗಿತ್ತು, ಹಾಗಾಗಿ ಹೆದರಿಕೆ ಆಗಿತ್ತು ನನಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ, ಯಾಕಂದ್ರೆ ರೆಡಿ ಅಂತೂ ಆಯಿತು tripod. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Namrata lifestyle Kannadathi.